Darshi Vlogsನ ವೀಕ್ಷಕ ಬಂಧುಗಳಿಗೆ ನಮನಗಳು. ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನದು ಎಂಬ ಭಾವನೆ ಮನಸ್ಸಿನ ಸಂಕುಚಿತತೆಯನ್ನು, ಮನಸ್ಸಿನ ಚಂಚಲತೆಯನ್ನು, ಮನಸ್ಸಿನ ಬಂಧನವನ್ನು, ಮನಸ್ಸಿನ ಮಲಿನತೆಯನ್ನು, ಮನಸ್ಸಿನ ನಿಶಕ್ತತೆಯನ್ನು ಹೆಚ್ಚಿಸುತ್ತದೆ. ಮನುಜನ ಸಕಲ ದುಃಖಕ್ಕೆ ಕಾರಣ ಅಹಂಕಾರ. ಮನುಜ ಅಹಂಕಾರ ಒಂದನ್ನು ಬಿಟ್ಟರೆ ಸಾಕು, ಆತ್ಮಕ್ಕೆ ತುಂಬ ಹತ್ತಿರವಾಗುತ್ತಾನೆ. ಮನುಜ ಮೋಕ್ಷವನ್ನು ಹೊಂದಬೇಕಾದರೆ ಬಿಡಲೇಬೇಕು ಅಹಂಕಾರವನ್ನು. ಅನಾವಶ್ಯಕವಾದದ್ದನ್ನು ಪಡೆದುಕೊಂಡರೆ ಅವಶ್ಯಕವಾದದ್ದನ್ನು ಪಡೆದುಕೊಳ್ಳುವ ಅವಕಾಶ ಇಲ್ಲದಂತಾಗುತ್ತದೆ. ಅನುಕರಣೆ ಮಾಡುವವನ ಸೃಜನಶೀಲತೆ ಸಾವನ್ನಪ್ಪುತ್ತದೆ. ಈ ಪ್ರಪಂಚದಲ್ಲಿ ಯಾವುದೇ ವಸ್ತುವಿನಲ್ಲಿಯೂ ನಿನಗೆ ಆನಂದ ನೆಮ್ಮದಿ ಎಂಬುದು ಸಿಗುವುದಿಲ್ಲ. ಆ ಆನಂದ ನೆಮ್ಮದಿ ನಿನ್ನ ಮನಸ್ಸಿನಲ್ಲಿ ಹುಟ್ಟಿ ಅರಳುವುದು. ಜ್ಞಾನಾರ್ಜನೆ, ಧ್ಯಾನ ಸಾಧನೆಗಿಂತಲೂ ಮುಖ್ಯವಾದದ್ದು ಮನಸ್ಸನ್ನು ನಿರ್ಮಲವಾಗಿ ಇಟ್ಟುಕೊಳ್ಳುವುದು. ಮನಸ್ಸು ನಿರ್ಮಲವಾಗುತ್ತಿದ್ದರೆ ಜ್ಞಾನ ತನ್ನಷ್ಟಕ್ಕೆ ತಾನೇ ಉದಯಿಸುತ್ತದೆ. ಇಂದ್ರಿಯಗಳನ್ನು ಮನಸ್ಸಿನ ಸುಖಕ್ಕಾಗಿ ಬಳಸುವುದೇ ಮನುಜನ ಅವನತಿಗೆ ಕಾರಣ. ಇಂದ್ರಿಯಗಳನ್ನು ಆತ್ಮಸುಖಕ್ಕಾಗಿ ಬಳಸುವುದೇ ಮನುಜನ ಉನ್ನತಿಗೆ ಮಾರ್ಗ. ಮನುಜ ವಿಷಯ ಭೋಗಗಳನ್ನು ಬಯಸುತ್ತಿದ್ದಾನೆಂದರೆ ಆತ ಅಜ್ಞಾನಿ ಎಂದರ್ಥ. ಮನುಜ ಪ್ರಾಪಂಚಿಕ ಸುಖ ಮತ್ತು ಇಂದ್ರಿಯ ಸುಖಗಳನ್ನು ಬಯಸುತ್ತಿದ್ದಾನೆಂದರೆ ಆತ ರೋಗಕ್ಕೆ ಗುರಿಯಾಗುತ್ತಿದ್ದಾನೆ ಎಂದರ್ಥ. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.